ಬೇಕೆಂದು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಬೇಕೆಂದು ಕೇಳ್ಕೊಳ್ತಾ ಇದ್ದೀನಿ. ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತ. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಕೂಡ ಇದೆ. ಹಾಗೆ ಮೂಲತಃ ಬೆಂಗಳೂರಿನವರಾದ ಇವರು ನಮ್ಮ ಸಂಸ್ಥೆಯ ಜೊತೆಗೆ ಸಿನಿಮಾ ಪಾರ್ಟ್ 1 100 ದಿನಗಳ ಕಾಲ ಓಡಿದೆ. ಈ ಒಂದು ಸಂಜು ವೆಡ್ಸ್ ಗೀತಾ ಪಾರ್ಟ್ 2 ಸುಮಾರು 300 ತಕ್ಕಂತ ಎಲ್ಲರೂ ಶಾಂತವಾಗಿ ಕೂತ್ಕೋಬೇಕು, ತಮ್ಮ ತಮ್ಮ ಆಸನಗಳನ್ನ ಅಲಂಕರಿಸಬೇಕು ಅಂತ ಹೇಳಿ ಕಳಕಳಿಯಾಗಿ ವಿನಂತಿಸ್ತಾ ಇದ್ದೀನಿ.
ಬರ್ದಿದ್ದೀರಿ, ಅದ್ಭುತವಾಗಿ ಬರ್ದಿದ್ದೀರಿ. ಅಂಡ್ ಸತ್ಯ ಹೇಳಿದ್ರೆ ಬಹಳ ಚೆನ್ನಾಗಿ ಮಾಡಿದ್ದೀರಿ DOP ಕೆಲಸ ಆಗ್ಲಿಲ್ಲ. Team all the very best. And ಈ ಹಾಡು ಮಳೆ ಅಂತ ಹಾಡನ್ನ ಲಾಂಚ್ ಮಾಡ್ಕೊಳ್ಳೋದಕ್ಕೆ ಅಷ್ಟೇ ಖುಷಿ ಇದೆ ನನಗೆ. ಸಂಜು.
ಸಂಜು, ನಿಂಗೊಂದ್ ಕತೆ ಗೊತ್ತಾ? ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ 1800 ಅಲ್ಲಿ ಒಬ್ಳು ರಾಣಿ ಇದ್ಲು, ಸೆಲ್ವಿಕ್ ಅಂತ.
ಸನ್ಮಿತ್ರರು, ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ಅಭಿಮಾನ ಬಳಗದವರಿಗೂ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಸರ್ ನೋಡಿ ಸರ್. ಸರ್ ಇಲ್ಲಿ ನೋಡಪ್ಪಾಜಿ. 1 ಮಿನಿಟ್, 1 ಮಿನಿಟ್ ತೆಗಿತಾ ಇದ್ದೆ ಸರ್.
ಮುಂದೆ ಬಾರ, ಮುಂದೆ ಬಾರ.